ಈ ಕಾರ್ಯಕ್ರಮದ ಪ್ರಾಯೋಜಕರು ಎನ್ಎಸ್ಎಚ್ಆರ್ ಸೊಲ್ಯೂಷನ್ಸ್.
ಮುಡಾ ಹಗರಣದಲ್ಲಿ ಸಿಎಂ ಸಿದ್ದರಾಮಯ್ಯ ಹೆಸರು ಪ್ರಸ್ತಾಪವನ್ನು ಖಂಡಿಸಿ ಬಿಜೆಪಿ ಜೆಡಿಎಸ್ ನಾಯಕರ ವಿರುದ್ಧ ಪೊರಕೆ ಚಳುವಳಿ ನಡೆಸಿದರು. ಮೈಸೂರಿನ ಮುಡಾ ಕಚೇರಿ ಮುಂಭಾಗ ಅಹಿಂದ ಸಂಘಟನೆಗಳ ಸಂಯುಕ್ತಾಶ್ರಯದಲ್ಲಿ ಪ್ರತಿಭಟನೆ ನಡೆಸಿ ಬಿಜೆಪಿ ಜೆಡಿಎಸ್ ನಾಯಕರ ವಿರುದ್ಧ ಧಿಕ್ಕಾರ ಕೂಗಿ ಆಕ್ರೋಶ ವ್ಯಕ್ತಪಡಿಸಿದರು. ಕರ್ನಾಟಕ ರಾಜ್ಯ ಹಿಂದುಳಿದ ವರ್ಗಗಳ ರಾಜ್ಯಾಧ್ಯಕ್ಷ ಕೆಎಸ್ ಶಿವರಾಮ್, ಕಾಂಗ್ರೆಸ್ ಜಿಲ್ಲಾಧ್ಯಕ್ಷ ವಿಜಯ್ ಕುಮಾರ್, ಪ್ರಗತಿಪರ ಚಿಂತಕ ಮಹೇಶ್ ಚಂದ್ರಗುರು, ಮೊಗ್ಗಣ್ಣ ಆಚಾರ್, ಸುಬ್ರಹ್ಮಣ್ಯ ಸೇರಿದಂತೆ ಪ್ರಮುಖ ನಾಯಕರು ಭಾಗಿಯಾಗಿದ್ದರು.
ಇವತ್ತು ಅಹಿಂದ ಸಂಘಟನೆಗಳ ನೇತೃತ್ವದಲ್ಲಿ ಏನು ಸನ್ಮಾನ್ಯ ಶೋಷಿತ ಸಮುದಾಯಗಳ ಅಸ್ಮಿತೆ, ತಳ ಸಮುದಾಯಗಳ ತಂದೆ ಅಂತ ಏನು ನಾವು ಕರಿತೀವಿ ಸಿದ್ದರಾಮಯ್ಯನವ್ರನ್ನ, ಅವರ ವಿರುದ್ಧ ಜೆಡಿಎಸ್ ಮತ್ತು ಬಿಜೆಪಿ ರಾಜಕೀಯ ಹುನ್ನಾರ ಮಾಡ್ತಾ ಇದೆ. ಜೊತೆಗೆ ಸರ್ಕಾರವನ್ನು ಅಸ್ಥಿರಗೊಳಿಸುವ ಕೆಲಸವನ್ನು ಮಾಡ್ತಾ ಇದೆ. ಅವ್ರಿಗೆ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಆಗಿರೋದನ್ನ ಸಹಿಸೋಕ್ಕಾಗ್ತಾ ಇಲ್ಲ. ಸೊ ಆ ಉದ್ದೇಶದಿಂದ ಏನಾರ ಮಾಡಿ ಸಿದ್ದರಾಮಯ್ಯನವ್ರ ಹೆಸರಿಗೆ ಕಳಂಕ ತರಬೇಕು, ಅವ್ರನ್ನ ತೇಜೋವಧೆ ಮಾಡಬೇಕು ಅಂತೇಳಿ ರಾಜಕೀಯ ಹುನ್ನಾರವನ್ನು ಬಿಜೆಪಿ ಜೆಡಿಎಸ್ ನಾಯಕರುಗಳು ಮಾಡ್ತಾ ಇರುವಂಥದ್ದು. ಅದನ್ನು ಖಂಡಿಸಿ ಇವತ್ತು ಎಲ್ಲ ಅಹಿಂದ ಸಂಘಟನೆಗಳು ಅವರ ವಿರುದ್ಧ ಪೊರಕೆ ಚಳವಳಿಯನ್ನು ಮಾಡಿರುವಂಥದ್ದು. ಇದರ ಉದ್ದೇಶ ಇಷ್ಟೇ, ಸಿದ್ದರಾಮಯ್ಯನವರು 40 ವರ್ಷದ ರಾಜಕೀಯ ಜೀವನದಲ್ಲಿ ಎಲ್ಲೂ ಕೂಡ ಒಂದು ಸಣ್ಣ ಕಪ್ಪು ಚುಕ್ಕೆ ಇಲ್ಲ ಕೂಡ ಅವ್ರ ಮೇಲೆ, ಒಂದು ಕಳಂಕರಹಿತ ಆಡಳಿತವನ್ನು ನಡೆಸ್ಕೊಂಡ್ಬಂದಿದ್ದಾರೆ. ಪ್ರಾಮಾಣಿಕವಾಗಿ, ಪಾರದರ್ಶಕವಾಗಿ, ದಕ್ಷ ಆಡಳಿತವನ್ನು ಅವರು ಮುಖ್ಯಮಂತ್ರಿಯಾಗಿ ಎರಡನೇ ಅವಧಿಯಲ್ಲಿ ಕೊಡ್ತಾ ಇರುವಂಥದ್ದು. ಇದನ್ನು ಅವರು ಸಹಿಸ್ತೇನೆ ಒಬ್ಬ ಅಹಿಂದ ಸಮುದಾಯದವನು ಎರಡನೇ ಸರಿ ಮುಖ್ಯಮಂತ್ರಿ ಆದ ಅನ್ನೋ ಒಂದೇ ಒಂದು ಕಾರಣಕ್ಕೆ ಇವ್ರಿಗೆ ಹೊಟ್ಟೆ ಕಿಚ್ಚು ಬಂದ್ಬಿಟ್ಟಿದೆ ಜೆಡಿಎಸ್ ಬಿಜೆಪಿ ನಾಯಕರುಗಳಿಗೆ, ಅದು ಮೇಲ್ವರ್ಗದವ್ರಿಗೆ. ಸೊ ಆ ಕಾರಣಕ್ಕಾಗಿ ಆ ಉದ್ದೇಶದಿಂದ ಏನಾರ ಮಾಡಿ ಸಿದ್ದರಾಮಯ್ಯನ ಮುಗಿಸ್ಬಿಡ್ಬೇಕು ಅನ್ನೋ ಉದ್ದೇಶ ಅವ್ರಿಗೆ ಇರುವಂಥದ್ದು. ಆ ಕಾರಣಕ್ಕೆ ಈ ಸಣ್ಣ ಮೂಡಾದು ಸಣ್ಣ ಭ್ರಷ್ಟಾಚಾರ, ಅದು ಸಿದ್ದರಾಮಯ್ಯವರ ಪತ್ನಿ ಹೆಸರಲ್ಲಿ 3 ಎಕರೆ 16 ಕುಂಟೆ ಜಾಗಕ್ಕೆ ಬದಲಿ ನಿವೇಶನ ಕೊಟ್ಟಿರುವಂಥದ್ದು. ಅದಕ್ಕಿಂತ ಹೆಚ್ಚಾಗಿ ಮೂಡಾದಲ್ಲಿ ಬ್ರಹ್ಮಾಂಡ ಭ್ರಷ್ಟಾಚಾರ ಏನಾದ್ರು ನಡೆದಿದ್ರೆ ಅದು 2021ರಲ್ಲಿ ಯಡಿಯೂರಪ್ಪ ಮುಖ್ಯಮಂತ್ರಿ ಆಗಿದ್ರಲ್ಲ, ಆ ಸಂದರ್ಭದಲ್ಲಿ ಅದರ ಪಿತಾಮಹ, ಬ್ರಹ್ಮಾಂಡ ಭ್ರಷ್ಟಾಚಾರದ ಪಿತಾಮಹ ಯಾರು ಅಂತಂದರೆ BY Vijayendra ಅವ್ರ ಮಗ. ಆಗ ಅವರು ಇಲ್ಲಿ ಭಾಳಷ್ಟು ಭ್ರಷ್ಟಾಚಾರ ಮಾಡಿದ್ದಾರೆ. ಆಗ DB Natesh ಅಂತೇಳಿ ಒಬ್ಬರು ಆಯುಕ್ತರಿರ್ತಾರೆ, ಹಿರಿಯ ಶ್ರೇಣಿಯ ಹುದ್ದೆ, ಕಮಿಷನರ್ ಹುದ್ದೆ, ಅದನ್ನು ಕಿರಿಯ ಶ್ರೇಣಿಗೆ ಇಳಿಸಿ ಅವ್ರ ಶಿಷ್ಯ ನಟೇಶ್ ಆತನ ತಗೊಬಂದು ಇಲ್ಲಿ ಕಮಿಷನರ್ ಆಗಿ ಮಾಡ್ಕೊಂಡು ಮಾಡಬಾರ್ದೆಲ್ಲ ಮಾಡಿದ್ದಾರೆ.
ಯಡಿಯೂರಪ್ಪನ ಕುಟುಂಬದವರು. ನಿಮ್ದೆಲ್ಲನೂ ಬಿಟ್ಬಿಟ್ಟು ಈಗ ಸಿದ್ದರಾಮಯ್ಯ ಅವರು ಸಿಕ್ಕಿದ್ರು, ಅವ್ರ ಹೆಂಡತಿ ಪಾಪ ಪಾರ್ವತಿ ಮೇಡಮ್ ಯಾವತ್ತೂ ಸಾರ್ವಜನಿಕ ಜೀವನದಲ್ಲಿ ಬಂದವರಲ್ಲ. ಸೊ ಅಂಥವ್ರನ್ನ ಹಿಡ್ಕೊಂಡು ನೀವು 20 ದಿವಸದಿಂದ ಹಾಕೊಂಡು ಎಳಿತಾ ಇದ್ದೀರಿ. ಅಂದರೆ ಇದು ಉದ್ದೇಶ ಏನು ಅಂತಂದರೆ, ಸಿದ್ದರಾಮಯ್ಯ ಏನೋ ಒಂದು ಸಣ್ಣ ಸಿಕ್ಬಿಟ್ಟದೆ, ಏನೋ ಒಂದು ಮಾಡ್ಬಿಡ್ಬೇಕು, ಅದರಲ್ಲಿ ಸಿದ್ದರಾಮಯ್ಯವ್ರನ್ನ ಮುಗಿಸ್ಬಿಡ್ಬೇಕು ಇದರಲ್ಲಿ ರಾಜಕೀಯವಾಗಿ ಅನ್ನೋ ಉದ್ದೇಶ. ಸೊ ಆ ಕಾರಣಕ್ಕಾಗಿ ಇವೆಲ್ಲ ಬೇಡ ಹುನ್ನಾರಗಳು. ಇನ್ಮೇಲಾದರೂ ಈ ಪಿತೂರಿಗಳನ್ನು ಮಾಡೋದನ್ನ ಬಿಟ್ಟು ವಿಷಯಾಧಾರಿತವಾಗಿ ರಾಜಕಾರಣ ಮಾಡಿ. ಇಲ್ಲಾಂದ್ರೆ ಈ ಅಹಿಂದ ಸಮುದಾಯಗಳು ನಿಮ್ಮ ವಿರುದ್ಧ ರಾಜ್ಯದಂತ ದಂಗೆ ಏಳಬೇಕಾಗ್ತದೆ. ಇವತ್ತು ಮೈಸೂರಿನಲ್ಲಿ ಪ್ರಾರಂಭ ಆಗಿದೆ, ಚಾಲನೆ ಕೊಟ್ಟಿದ್ದೀವಿ ಹೋರಾಟಕ್ಕೆ. ನೀನಾದ್ರೂ ಮುಂದೆ ದಿನಗಳಲ್ಲಿ ಸಿದ್ದರಾಮಯ್ಯ ಹೆಸರಿಗೆ ಕಳಂಕ ತರುವಂಥ ಕೆಲಸ ಮಾಡೋದಾಗ್ಲಿ, ಸರ್ಕಾರವನ್ನು ಅಸ್ಥಿರ ಕೆಲಸಕ್ಕೆ ಕೈ ಹಾಕಿದ್ರೆ ಅಹಿಂದ ಸಮುದಾಯಗಳು ದಂಗೆ ಏಳಿ ನಿಮ್ಮನ್ನ ಸರ್ವನಾಶ ಮಾಡ್ತವೆ ಬಿಜೆಪಿ ಜೆಡಿಎಸ್ ಪಕ್ಷವನ್ನ. ಆ ನಿಟ್ಟಿನಲ್ಲಿ ಇನ್ಮೇಲೆ ಎಚ್ಚೆತ್ಕೋಬೇಕು ಅಂತೇಳಿ ನಾನು ಜೆಡಿಎಸ್ ಬಿಜೆಪಿ ಮುಖಂಡರಿಗೆ ಎಚ್ಚರಿಕೆ ಕೊಡ್ತಾ ಇದ್ದೀನಿ.
SC ST ಸಮುದಾಯದ ಹಣದನ್ನ, ನಿಗಮದ ಹಣವನ್ನು ದುರುಪಯೋಗ ಮಾಡ್ಕೊಂಡಿದ್ದಾರೆ.
ಈಗ SC ST ಸಮುದಾಯದ ಹಣವನ್ನು ದುರುಪಯೋಗ ಮಾಡ್ಕೊಂಡಿದ್ರೆ ಈಗ ಒಬ್ಬ ರಾಜೀನಾಮೆ ಕೊಟ್ಟಿದ್ದಾರೆ, ಬಂಧಿಸಿದ್ದಾರೆ, ತನಿಖೆ ನಡೀತಾ ಇದೆ. ಸೊ ಆ ತನಿಖೆ ಆದಮೇಲೆ ಯಾರು ತಪ್ಪಿಸ್ತಾ ಇದ್ದಾರೆ ಅವ್ರ ಮೇಲೆ ಕ್ರಮ ಆಗಲಿ. ಯಾರು ಕೂಡ ಆ ಹಣವನ್ನು ತಿನ್ನುವಂಥ ಅಧಿಕಾರ ಇಲ್ಲ. ದಲಿತ ಸಮುದಾಯ, SC ST ಸಮುದಾಯದ ಹಣಗಳನ್ನ ತಿನ್ನುವಂಥ ಅಧಿಕಾರ ಯಾರಿಗೂ ಇಲ್ಲ. ಅಲ್ಲಿ ಯಾರೇ ತಪ್ಪು ಮಾಡಿದ್ರು ಸಿದ್ದರಾಮಯ್ಯ ಮೊನ್ನೆ ನಿನ್ನೆ ಕೂಡ ಸಿದ್ದರಾಮಯ್ಯ ಹೇಳಿದ್ದಾರೆ, ನಮ್ಮವರೇ ಆಗಲಿ ಬೇರೆ ಯಾರೇ ಆಗಿರಲಿ, ಅದನ್ನು ಕಾಂಗ್ರೆಸ್ ಪಕ್ಷದವರೇ ಆಗಿರಲಿ ಬೇರೆ ಯಾರೇ ಆಗಿರಲಿ ಬಿಡುವ ಪ್ರಶ್ನೆನೇ ಇಲ್ಲ ಅಂತ. ನಾವು ಕೂಡ ಅದನ್ನೇ ಆಗ್ರಹ ಮಾಡ್ತೇವೆ. ಯಾರೇ ತಪ್ಪು ಮಾಡಿದ್ರು, ಕಾಂಗ್ರೆಸ್ ಪಕ್ಷದವರೇ ತಪ್ಪು ಮಾಡಿದ್ರು ಕೂಡ ಅದನ್ನ ಬಿಡುವಂಥ ಕೆಲಸ ಇಲ್ಲ, ಅದ್ರ ಮೇಲೆ ಕ್ರಮ ತಗೋಬೇಕು. ಆದರೆ ಆ ಒಂದು ಹಿನ್ನೆಲೆಯನ್ನು ಇಟ್ಕೊಂಡು ಸಿದ್ದರಾಮಯ್ಯನವ್ರನ್ನ ಕೆಳಗಿಳಿಸೋಕ್ಕೆ ಪ್ರಯತ್ನ ನಡೀತಾ ಇದೆಯಲ್ಲ, ಆ ಹುನ್ನಾರ, ಅದನ್ನ ವಿರುದ್ಧ ನಾವು ಖಂಡಿಸ್ತಾ ಇರೋದು. ಇವತ್ತು ಇಡಿನ ಕರ್ಕೊಬಂದು ಇಡಿ ಮೂಲಕ ಸಿದ್ದರಾಮಯ್ಯವ್ರನ್ನ ಅಸ್ಥಿರಗೊಳಿಸ್ತೀನಿ, ಸಿದ್ದರಾಮಯ್ಯವ್ರನ್ನ ಜೈಲಿಗೆ ಕಳಿಸ್ತೀನಿ, ಸಿದ್ದರಾಮಯ್ಯವ್ರನ್ನ ಅಧಿಕಾರ ನಿಲ್ಲಿಸ್ತೀನಿ ಅಂತ ಹೊರಟಿದೆಯಲ್ಲ ಬಿಜೆಪಿ, ಅದು ಆ ಹುನ್ನಾರ ನಾವು ಖಂಡಿಸ್ತಾ ಇರೋದು. ಯಾರು ಉಪ್ತಿಂದಾನೆ ಅವ್ನು ನೀರು ಕುಡಿಲಿ, ಯಾರು ತಪ್ಪಿತಸ್ತಾ ಇದ್ದಾನೆ ಅವನ್ನ ಕ್ರಮ ತಗೊಳ್ಳಿ. ಆದರೆ ಅದರ ಹೆಸರಿನಲ್ಲಿ ಸಿದ್ದರಾಮಯ್ಯವ್ರ ವಿರುದ್ಧ ಹುನ್ನಾರ ಮಾಡುವಂಥದ್ದು ತಪ್ಪು.